ನಿರ್ದೇಶಕ ಸ್ಥಾನ ತಯಾರಿ ಮಾಡ್ಕೊತಾ ಇದ್ವಿ ಆರು ತಿಂಗಳಿಂದ ಅಲ್ಲೇ ಟೀಮ್ ವರ್ಕ್ ಮಾಡ್ತಾ ಇದ್ರು ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇತ್ತು ಏಕಾಏಕಿ ಜಲವಸ್ತು ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ ಅದ್ರ ಬಗ್ಗೆ ಪ್ರತಿಕ್ರಿಯೆ ನೋಡಿ ಕಳೆದ ನಾಲ್ಕೈದು ತಿಂಗಳಿಂದ ನಾವು ಆಕ್ಟಿವ್ ಆಗಿ ಕಾನಾಪುರ್ ತಾಲೂಕಿನಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಿಮಿತ್ತ ಪ್ರಯತ್ನ ಮಾಡ್ತಾ ಇದ್ವಿ ಅದು ಸತ್ಯ ಸಾಕಷ್ಟು ಸೊಸೈಟಿಗಳು ಮುಂದೆ ಬಂದು ನಮಗೆ ಬೆಂಬಲವನ್ನು ಸೂಚನೆ ಕೂಡ ಮಾಡಿದರು ಆದರೆ ಸದ್ಯದ ಜಿಲ್ಲೆಯ ರಾಜಕೀಯ ಪರಿಸ್ಥಿತಿ ಇರ್ಬೋದು ಮತ್ತು ಡಿ ಸಿ ಸಿ ಬ್ಯಾಂಕ್ ಯಾವ ರೀತಿ ನಡೆಸಬೇಕು ಎಲ್ಲ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಅಂತಂತಂದ್ರೆ ನಾವು ಮತ್ತು ಜಿಲ್ಲಾ ಮಂತ್ರಿಗಳು ಒಂದು ಸುದೀರ್ಘವಾದಂಥ ಒಂದು ಚರ್ಚೆ ಕೂಡ ಮಾಡಿದ್ವಿ ಸುಮಾರು ಒಂದು ಗಂಟೆ ಮೇಲೆ ನಮ್ಮದು ಅವ್ರದ್ದು ಚರ್ಚೆ ಆಗಿ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಚುನಾವಣೆ ಕಣದಿಂದ ಹಿಂದೆ ಸರುವುದು ಅಂತ ಒಂದು ನಿರ್ಧಾರಕ್ಕೆ ಬಂದು ಅದಕ್ಕೆ ಏನೀಗ ಜಿಲ್ಲಾ ಮಂತ್ರಿಗಳೇನು ಹೇಳಿದ್ದಾರೆ ಆ ಒಂದು ನಿರ್ಧಾರಕ್ಕೆ ನಾವು ಭದ್ರತೆ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀವಿ ಈಗ ಲಾಸ್ಟ್ ಟೈಮ್ ನಿಮ್ಗೆ ಲಾಸ್ಟ್ ಟೈಮ್ ಬೆಳಗಾವಿಯಿಂದ ಟ್ರೈ ಮಾಡಿದರೆ ಕೊನೆಗಳಿಗೆ ವಾಪಸ್ ಹೋಗಿದ್ದು ಅವರು ಬಿ ಸಿ ಬ್ಯಾಂಕ್ ಹೋಗೋ ಟೈಮ್ ಅವ್ರ ಕುಡಿಯಿಲ್ಲ ಹಂಗೆ ಹೇಳಕ್ಕೆ ಬರೋದಿಲ್ಲ ರೀ ಇನ್ನೂ ವಯಸ್ಸು ಭಾಳ ಐತಿ ಅವಕಾಶಗಳು ಸಾಕಷ್ಟು ಬರ್ತಾವ ಅದರ ಕೆಲವೊಂದು ಸಂದರ್ಭದಲ್ಲಿ ಹಿರಿಯರು ಹೇಳಿದ ಮಾತನ್ನು ಕೇಳಬೇಕಾಕತಿ ಅದನ್ನು ಕೇಳಿದಾಗ ನಮ್ಗೆ ಅವಕಾಶಗಳು ಬರ್ತಾವ ಮತ್ತು ಜಿಲ್ಲಾ ಸಹಕಾರಿ ಬ್ಯಾಂಕು ರೈತರಿಗಾಗಿರುವಂಥ ಬ್ಯಾಂಕು ನಮ್ಮ ಒಂದು ಸಹಕಾರ ಸಪೋರ್ಟು ಅದಕ್ಕೆ ಯಾವತ್ತೂ ಇರ್ತೈತಿ ಸದ್ಯದ ಜಿಲ್ಲಾ ರಾಜಕಾರಣದ ಪರಿಸ್ಥಿತಿಯಲ್ಲಿ ಈಗ ಏನು ಪಾಲಕ್ ಮಂತ್ರಿ ಹೇಳಿದಾರೋ ಅದಕ್ಕೆ ನಾವು ಬದ್ಧ ಇದೀವಿ ಮತ್ತು ಫರ್ದರ್ ನಿಮ್ಗೆ ಏನೋ ಕ್ಲಾರಿಫಿಕೇಶನ್ ಬೇಕಾಗಿದ್ದರೂ ಕೂಡ ಅವರೇ ಹೇಳಿದ ಹಾಗೆ ದಯವಿಟ್ಟು ಅವ್ರನ್ನ ಸಂಪರ್ಕ ಮಾಡಬೇಕು ಮತ್ತು ಅವ್ರು ಏನೋ ಸಂಪರ್ಕ ಮಾಡಿದಲ್ಲಿ ಅವ್ರಿಗೆ ನಿಮ್ಗೆ ಫರ್ದರ್ ಕ್ಲಾರಿಫಿಕೇಶನ್ ಕೊಡ್ತಾರೆ ಈಗ ಸದ್ಯಕ್ಕೆ ರಾಜ್ಯ ಸೂತ್ರ ಅನ್ನೋದ್ಕಿಂತ ಸದ್ಯದ ಪರಿಸ್ಥಿತಿಯನ್ನು ಏನು ಸೂಕ್ತ ಆ ನಿರ್ಧಾರ ತಗೊಂಡಿದ್ದೀವಿ ಮುಂಬರುವಂಥ ದಿನದಲ್ಲಿ ಅವರು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ ಆ ರೀತಿ ನಾವು ನಡೀಲಿಕ್ಕೆ ಸಿದ್ಧ ಇದೀವಿ ಮತ್ತೆ ಇನ್ನೂ ಸಾಕಷ್ಟು ಅವಕಾಶಗಳು ಇರುತ್ತವ ಅಂತ ಸಂದರ್ಭದಲ್ಲಿ ಅವರು ನಮ್ಮ ಜೊತೆ ನಿಂತಿರ್ತಾರೆ ಭರವಸೆ ಆಯಿತು ಇಲ್ಲ ಯಾವುದೇ ಚರ್ಚೆ ಆದರೂ ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರ ತಗೊಂಡ್ರೆ ಸೂಕ್ತ ಅಂತ ಇರ್ತಲ್ಲ ಆ ನಿರ್ಧಾರ ತಗೊಳ್ಬೇಕಾಗತ್ತೆ ಗ್ರಾಮೀಣದಿಂದ ಏನು ಚರ್ಚೆ ಆಗಿಲ್ಲ ಅದಕ್ಕೆ ಎಲ್ಲರೂ ಸೇರಿ ಒಂದು ಚರ್ಚೆ ಮಾಡಿ ಸೂಕ್ತ ನಿರ್ಧಾರ ತಗೋತಾರೆ ಹೌದು ಹೌದು ನಮ್ಮದಲ್ಲ ಇಲ್ಲ ಅದೇನು ಅದೇನು ಸದ್ಯಕ್ಕೇನು ಚರ್ಚೆ ಆಗಿಲ್ಲ ಅದಕ್ಕಿಂತ ಚರ್ಚೆ ಆಗ್ಬಿಟ್ಟು ಸಾಕಷ್ಟು ಟೈಮ್ ಐತಿ ಎಲ್ಲ ಚರ್ಚೆ ಆಗಿ ಅದಕ್ಕೂ ಇದೇ ರೀತಿ ಒಂದು ಬಹಿರಂಗವಾಗಿ ಹೇಳಿಕೆ ಪ್ರಕಟಣೆ ಆಕತ್ತೆ ಇಲ್ಲಿ ಹೊರಗಿನವರು ಒಳಗಿನವರು ಅಂತ ಏನಾಗೋದಿಲ್ಲ ಬಟ್ ಎಲ್ಲ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರವನ್ನು ತೊಗೋತಾರೆ ಈಗ ನಮ್ಮನ್ನು ನೀವು ಜಾಸ್ತಿ ಇಕ್ಕಟ್ಟಿನಾಗ ಸಿಕ್ಸಕ್ಕೆ ಹೋಗ್ಬೇಡ್ರಿ ಎಲ್ಲ ಒಳ್ಳೇದಾಗೈತಿ ಅವ್ರು ತೊಗೊಂಡಿದ್ದ ನಿರ್ಧಾರವೂ ಚಲೋ ಐತಿ ಆ್ಯಂಡ್ ಮತ್ತು ಆ ನಿರ್ಧಾರ ಜೊತೆ ನಾವು ಅದೇವಿ ಎಲ್ಲ ಸರಿ ಐತಿ ಮುಂಬರುವಂಥ ದಿನದಲ್ಲಿ ಈಗ ಈಗ ಏನು ಹಿಂಗೆ ಶಾಂತಿ ವಾತಾವರಣ ಇರ್ತಿಲ್ಲ ಇದು ಹಿಂಗೆ ಚೆಂದಿದ್ರೆ ನಮಗೂ ಎಲ್ಲ ಚಲೋ ಎಲ್ಲರಿಗೂ ಚಲೋ ಅದು ಅಭ್ಯರ್ಥಿ ಆಗಿರ್ತಾರೆ ಎಲ್ಲಿ ಕಣಾಪುರದ ನಮಗೇನು ಗೊತ್ತಿಲ್ಲ ರೀ ಈಗೇನು ನಮಗೇನು ಖಾನಾಪುರದ ಏನು ಗೊತ್ತಿಲ್ಲ ಆದರೆ ಬಟ್ ಕಣಾಪುರ ತಾಲೂಕಿನ ಕೆಲಸಗಳಿರ್ಬೋದು ಏನು ಡೆವಲಪ್ಮೆಂಟ್ ವರ್ಕ್ಸ್ ಇರ್ಬೋದು ನಮ್ಮ ಕರ್ತವ್ಯ ಖಾನಾಪುರ ತಾಲೂಕಿನ ಮಗ ಆಗಿ ಎಮ್ ಎಲ್ ಸಿ ಆಗಿ ನಮ್ಮ ಕರ್ತವ್ಯ ಖಾನಾಪುರ ತಾಲೂಕಿನಲ್ಲಿ ಮುಂದುವರಿತೈತಿ ಅಭಿವೃದ್ಧಿ ಕೆಲಸಗಳು ಮುಂದುವರಿತಾವೆ ನಮ್ಮ ಸರ್ಕಾರ ಐತಿ ಪಾಲಕ್ ಮಂತ್ರಿನೂ ಸರ್ಕಾರ ಕೊಡ್ತಾರೆ ನಮ್ಮ ಕೆಲಸಗಳು ಮುಂದುವರಿತಾವೆ ಅಲ್ಲಿ ಏನು ನಾವು ಜನರಿಗೆ ಭರವಸೆ ಕೊಟ್ಟಿದ್ದೀವಿ ಡೆವಲಪ್ಮೆಂಟ್ ವರ್ಕ್ ಮುಂದುವರಿತಾವೆ ಸರ್ಕಾರ ಎಲ್ಲರೂ ನಮ್ಮ ಅದಾರ ನಿರ್ಧಾರದಿಂದ ಕೆಲವೊಂದು ಅವ್ರಿಗೂ ಬಜಾರಾಗೈತಿ ನಮ್ಮ ನಿರ್ಧಾರದಿಂದ ಅವ್ರಿಗೂ ಬೇಜಾರಾಗೈತಿ ಬಟ್ ಅವ್ರನ್ನೂ ಎಲ್ಲ ಮಧ್ಯಾಹ್ನ ಕರ್ತೀನಿ ಅವ್ರನ್ನೂ ಎಲ್ಲರೂ ಕಾನ್ಫಿಡೆನ್ಸ್ನಾಗೆ ತೊಗೋತೀವಿ ಅವ್ರನ್ನೂ ಕಾನ್ಫಿಡೆನ್ಸ್ನಾಗೆ ತಗೊಂಡು ನಮ್ಮ ಕೆಲಸಗಳನ್ನ ಪ್ರಾರಂಭ ಇಡ್ತಾವೆ ಹಣ ಈಗ ನೋಡಿ ಸರ್ ನೀವು ಆರು ದಿನ ತಯಾರಿ ಮಾಡ್ಬೋದು ಈಗ ಅಲ್ಟಿಮೇಟನ್ನು ಹೊಲ್ತುರು ಇಲ್ಲ ನಿಮಗೇನು ನಿಲ್ಬೇಕು ಅಂತ ಹೊಲ್ತಾರೆ ಆಗತ್ತೀರಿ ಇಲ್ಲ ಅದಕ್ಕೆ ನಾವು ಎಲ್ಲರಿಗೂ ಕನ್ವಿನ್ಸ್ ಮಾಡ್ಕೋತೇವ್ರಿ ಈಗ ಜಿಲ್ಲಾ ಮಂತ್ರಿಗಳು ಡಿಸಿಷನ್ ಮ್ಯಾಗ ಅದ್ರ ಮ್ಯಾಗ ಮಾತಾಡೋದು ಸೂಕ್ತ ಅನಿಸೋದಿಲ್ಲ ಅವ್ರು ನಿರ್ಧಾರ ತಗೊಂಡಿದಾರೋ ಆ ನಿರ್ಧಾರಕ್ಕೆ ನಾವು ಬಂದಿದ್ದೀವಿ ಮುಂದಿನ ದಿನಮಾನದಾಗ ಏನು ಮಾಡಬೇಕು ಅದನ್ನು ಚರ್ಚೆ ಮಾಡಿ